ಲಾಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾನು ಹೇಳಿದ್ದೆ ಅಲ್ವಾ, ಬಾವಿ ಹತ್ರ ಹೋಗ್ತಾ ಇದ್ದೀವಿ ಸ್ವಿಮ್ಮಿಂಗ್ ಮಾಡೋಕ್ಕೆ ಅಂತ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ದೀವಿ.
ಎಲ್ಲಿಗೆ ಹೋಗ್ತಾರ ಚಿಂಟು? ಚಿಂಟು,
ಸ್ವಿಮ್ಮಿಂಗ್.
ಆ ಎಲ್ಲಿ ಸ್ವಿಮ್ಮಿಂಗ್ ಮಾಡ್ತಾ ಇರೋದು ಹೇಳು?
ಸ್ವಿಮ್ಮಿಂಗ್. ಬಾವಿ.
ಬಾವಿ.
ಬಲ್ಲು ಬಲ್ಲು.
ಇವಾಗ ಹೋಗ್ತಾ ಇದೀವಿ. ಆ್ಯಂಡ್ ನಮ್ಮ ಕಾರ್ ಫುಲ್ಲು ಗಮ್ ಅಂತ ಇದೆ. ಹಲಸಿನಹಣ್ಣು ಒಂದಲ್ಲ ಅಂತ ಎರಡು ತಗೊಂಡಿದ್ದು ನೆನ್ನೆ, ಫುಲ್ ಕಾಯಿ. ಅದಲ್ಲಿ ನಮ್ಮ ಮನೆಯವ್ರಿಗೆ ಹಾಗೆ ನನ್ನ ಮಗ ಮಗಳಿಗೆಲ್ಲ, ನಮ್ಮ ಮನೇಲಿ ಎಂಟೈರ್ ಫ್ಯಾಮ್ಲಿಗೆ ಹಲಸಿನಹಣ್ಣು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಎಲ್ಲಿ ನೋಡಿದ್ರು ಬಿಡಲ್ಲ. ಅದರಲ್ಲೂ ಆರೆಂಜ್ ಕಲರ್ ಬರುತ್ತಲ್ಲ ತೊಳೆ, ಅದಂದರೆ ಸಿಕ್ಕಾಪಟ್ಟೆ ಇಷ್ಟ ನಮ್ಮ ಮನೆಯವ್ರಿಗೆ. ಸೊ ಹಾಗೆ ನೆನ್ನೆ ಕಾಣಿಸ್ತು ಅಂತ ಅಂದ್ಬಿಟ್ಟು ನಿನ್ನೆ ಒಂದು ತೊಗೊಂಡಿದ್ವಿ, ಮೊನ್ನೆ ಒಂದು ತೊಗೊಂಡಿದ್ವಿ. ಒಂದು ಹಣ್ಣಾಗಿರ್ಲಿಲ್ಲ, ಇನ್ನೊಂದು ನಿನ್ನೆ ಹಣ್ಣಾಗಿತ್ತು, ಅದನ್ನು ಈಗ ಕಟ್ ಮಾಡಿದೆ. ಸೊ ಹಾಗೆ ತೊಗೊಂಡಿದ್ದೀನಿ ನಾನು ಇವಾಗ ಮಕ್ಕಳಲ್ಲಿ ಏನಾದರೂ ಹೊಟ್ಟೆ ಹಸಿವು ಅಂತಂದರೆ ಬೇಕಾಗತ್ತೆ ಅಂತ. ಹಾಗೆ ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಕೂಡ ಇಷ್ಟ ಹಲಸಿನ ಹಣ್ಣು, ಹಾಗೆ ಅದು ಅವ್ರಿಗೆಲ್ಲ ಒಂದು ಬಾಕ್ಸಲ್ಲಿ ತೊಗೊಂಡಿದ್ದೀನಿ. ಆ್ಯಂಡ್ ಚಿಂಟು, ಬಾವಿಯಲ್ಲಿ ಬೀಳ್ತೀಯ ನೀನು? ಹಾಂ, ಬಿದ್ದಿಲ್ಲ ಅಂದರೆ ಡ್ಯಾಡಿ ಎತ್ತಿ ಬೀಳ್ಸ್ಬಿಡುತ್ತಷ್ಟೇ. ಹಾಂ, ಬೀಳ್ತೀನಿ ಅಂತಾನೆ ಅಲ್ಲೋದ್ಮೇಲೆ ಅವರಪ್ಪ ಎತ್ತಿ ಕುಕ್ಕ ಹಾಕ್ಬಿಡ್ತಾರೆ ಅವ್ರ ನೀರಲ್ಲಿ. ಅದಕ್ಕೆ ಅವ್ನಿಗೆ ಅರ್ಧ ಭಯ ನೀರಲ್ಲಿ ಇಳಿಯೋದಕ್ಕೆ, ಅವರಪ್ಪನೇ ಫೋರ್ಸ್ ಮಾಡೇ ಹಾಕ್ಬಿಡ್ತಾರೆ. ಸೊ ಹಾಗೆ ಇವಾಗ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲಿದೆ. ಎಷ್ಟು ದೂರ ಆಗುತ್ತೆ ರೀ ಇಲ್ಲಿಂದ?
3-4 kilometer.
3-4 kilometres ಆಗುತ್ತಂತೆ ನಮ್ಮ ಮನೆಯಿಂದ. ಅದೊಂಥರ ಹಳ್ಳಿ ವಾತಾವರಣದಲ್ಲಿ ಚೆನ್ನಾಗಿರುತ್ತೆ. ಸೊ ಬನ್ನಿ ಹೋಗೋಣ, ಇವತ್ತು ಏನೇನೆಲ್ಲ ಆಗುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಮ್ಮಣ್ಣ ಬಂದಿದ್ದಾರೆ ಹಲಸಿನ ಪುಟ್ಟು.
ಹ್ಮ್.
ಚೆನ್ನಾಗಿದ್ಯಾ? ಆಕ್ಚುಲಿ ಇದು ಹುಡ್ಕಿ ಹುಡ್ಕಿ ಎರಡು ತಗೊಂಡ್ರದ್ ನಾವಿನ್ನ.
ಕೇರಳನ ಇದು?
ಅಲ್ಲ, ತುಮಕೂರ್ದು ಎರಡು ತಗೊಂಡ್ರದು.
ತುಮಕೂರು. ತುಮಕೂರು.
ಇನ್ನೊಂದು ಗಾಡಿಯಲ್ಲೇ ಇದೆ, ಫುಲ್ಲು ಕಟ್ ಮಾಡಿಲ್ಲ.
ಎಷ್ಟಂದ?
ಆರೆಂಜ್ ಇದ್ದು ಅದೂ ಆರೆಂಜ್,
350 ರೂಪಾಯಿ ಅಂತೆ ಒಂದು.
ಅದೂ ಆರೆಂಜ್. Hello, bye.
ಬಂದಿದ್ದೀವಿ ಬಾವಿ ಹತ್ರ, ಅಲ್ಲಿ ಮುಂದೆ ಹೋಗ್ಬೇಕು ಬಾವಿಗೆ. ಆಲ್ರೆಡಿ ಸ್ವಲ್ಪ ಜನ ಇದ್ದಾರೆ, ಏನೋ ಪೇ ಮಾಡಿ ಬಾವಿ. ನಾನು ಫಸ್ಟ್ ಟೈಮು, ಅಣ್ಣ ಹಾಗೆ ಸತೀಶ್ ಇಬ್ರು ಬಂದಿದ್ದಾರೆ ಫಸ್ಟ್. ಎವ್ರಿ ವೀಕ್ ವೀಕ್ ಬಂದು ಆಡ್ಬಿಟ್ಟು ಬರ್ತಾರೆ. ಸೊ ಇವತ್ತು ನಾವೆಲ್ಲರೂ ಬಂದಿದ್ದೀವಿ, ಮಕ್ಕಳನ್ನ ಸ್ವಲ್ಪ ಕೂಲಾಗಿ ಇಸ್ಕೊಂಡು ಕರ್ಕೊಂಡು ಹೋಗೋಣ ಅಂತ. ಎಲ್ಲ ತೋಟ, ಎಲ್ಲ ಗದ್ದೆ ಎಲ್ಲ ಮಾಡ್ತಾ ಇದ್ದಾರೆ. ಆಮೇಲೆ ತಂಪಾಗಿದೆ ಆ್ಯಕ್ಚುಲಿ, ಹಳ್ಳಿ ವಾತಾವರಣನೇ ಹಿಂಗಿರುತ್ತೆ. ನಮ್ದದೇ ಸ್ವಲ್ಪ ಸಿಟಿ. ಸೊ ಎಲ್ಲ ಬೆಳಗ್ಗೆ ಎದ್ದಿದ ತಕ್ಷಣ ಆ ಕಡೆ ಈ ಕಡೆ ಎಲ್ಲ ಬಿಲ್ಡಿಂಗು, ಬಟ್ ಇಲ್ಲ ಹಂಗಲ್ಲ, ಸ್ವಲ್ಪ ನೋಡಿ ಸುತ್ತ ಖಾಲಿ ಜಾಗ. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಕೂಲಾಗಿದೆ. ಎಲ್ಲ ಕಾಲಿಫ್ಲವರ್ದು ಗಿಡ ಹಾಕಿದ್ದಾರೆ ಇವಕ್ಕೋಸ್ಕರ. ಚೆನ್ನಾಗಿದೆ. ಮಾವಿನ ಮರ.
ಇವ್ರಿಗೆ ಪೇ ಮಾಡ್ಬೇಕಂತೆ. ಹಾಫ್ ಆನ್ ಅವರ್ಗೆ 40 ರುಪೀಸ್ ಅಂತೆ ಪರ್ ಹೆಡ್.
ಬಾಯ್ ಬಾಯ್ ಮಾ.
ಬಾವಿ,
ಮಾ ಸ್ಟೆಪ್ಸ್ ಹತ್ರ ಮೀನು ಮಾ.
ಇಷ್ಟು ದೊಡ್ಡ ಬಾವಿ ಇದೆ. ಅಲ್ಲೆಲ್ಲ ನೋಡಿ, ಆ ಕ್ಯಾನಲ್ಲೆಲ್ಲ ಮಕ್ಕಳೆಲ್ಲ ಕ್ಯಾನ್ನ ಕಟ್ಕೊಂಡು ಆಟ ಆಡ್ವಿ. ಆ ಕ್ಯಾನ್ ಎಲ್ಲ ಅದ್ರೊಳಗಡೆನೆ ಬಿಟ್ಟಿದ್ದಾರೆ. ನೀರು ಚೆನ್ನಾಗಿದೆ, ಫಿಶ್ ಎಲ್ಲ ಇದೆ, ತೋರಿಸ್ತೀನಿ.
ಬಿಡ್ಬೇಡ ಒಳಗಡೆ, ಇಲ್ಲಿ ಬಿಟ್ಕೋ, ಇಲ್ಲೇ ಇಟ್ಕೋ.
ಮೇಲ್ಗಡೆನೆ ಬಿಡು.
ಅಲ್ಲ ಅವ್ರಿಗೆ.
ನಾನು ಇಲ್ಲೇ ಬಿಡ್ಕೊಂತೀನ.
ಖಾಲಿ ಇದೆ, ಯಾರೂ ಇಲ್ಲ. ಎಷ್ಟ್ ಚೆನ್ನಾಗಿರುತ್ತೆ ಈ ಥರ. ನನಗೆ ಹಳ್ಳಿ ವಾತಾವರಣ ಅಂದರೆ ಸಿಕ್ಕಾಪಟ್ಟೆ ಇಷ್ಟ.
ಅದು
ಇಳ್ದಿದ್ದೇನಾ? ಇಳ್ದಿದ್ದ ಎಲ್ಲ ಬಟ್ಟೆನೇ ಒದ್ದಾಗಿಲ್ಲ.
ಫ್ಲೋಟ್ ಆಗತ್ತೆ. ಆಹಾ, ಇಲ್ದಿಲ್ಲ, ಇದು ಫ್ಲೋಟ್ ಆಗತ್ತೆ, ಚೆಕ್ ಮಾಡಕ್ಕೆ.
ಓಹೋ, ಚೆಕ್ ಬೇರೆ, ದೊಡ್ಡ ಮನುಷ್ಯರು ಕುರಿಗಳ ಥರ ಕಟ್ಟೋದು ಇವಾಗ.
ಅದು ಫ್ಲೋಟ್ ಆಗತ್ತಾ ಇಲ್ಲ ಸಿಂಕ್ ಆಗತ್ತಾ ಅಂತ ನೋಡ್ತಾ.
ಚಿಂಟು, ನಾನು ಮೇಲ್ಗಡೆ ಕುತ್ಕೊಂಡು ಕುರಿಗಳ ಥರ ಇಳಿತಾ ಇರ್ತೀನಿ.
ಅಲ್ಲಿ ಕತ್ಬಿಡಲ್ಲ.
ಕರೆಕ್ಟು, ಅಲ್ಲಿ ಕಟ್ಟೋದ್ರ ಮೇಲ್ಕೆ.
ಮೇಲೆ.
ಫುಲ್ಲು ಅರ್ಜೆಂಟಲ್ಲಿದ್ದಾರೆ ಸರ್ ಇವಾಗ ಇಳಿಯೋದಕ್ಕೆ.
ಚಿಂಟು ಹೋಗು ಚಿಂಟು, ಗೊತ್ತಾಗತ್ತೆ ಮೆಜರ್ಮೆಂಟು.
ಇರ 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 ಇರ.
ಮೆಜರ್ಮೆಂಟ್ ಗೊತ್ತಾಗ.
ಅದೇನು ಇಳಿತೀಯ ನೋಡ್ಬೇಕು ಚಿಂಟು ನಾನು ಇವಾಗ.
ತಗೋ ಸಾಕು, ತಗೋ, ಕಟ್ ಮಾಡಿಲ್ಲ. ಇರ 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 ಇರ, ಇನ್ನು ಕಟ್ಬೇಕು. ಬರ ಇಲ್ಲಿ,
ಓ
ಬರ ಇಲ್ಲಿ,
ಒಂದು ನವೀನ್ ಮಾಮ ಬಿದ್ದಾಯ್ತು.
ಇಲ್ಲಿ ಬರ ಇಲ್ಲಿ, ಕಟ್ಟಿಲ್ಲ.
ಹಸುಗಳನ್ನೆಲ್ಲ ಹಿಂಗೆ ಚಿಂಟು ಕರ್ಕೊಂಡೋಗೋದು. ಓ ಇಳಿ ಮೆತ್ತಗೆ.
ಸಾಕು, ಇಷ್ಟೇ ಟೈಟ್ ಆಗತ್ತೆ ಆಮೇಲೆ ಫುಲ್ಲು.
ಓ ನಡಿಯಕ್ಕೆ ಅಳ್ತಾನಲ್ಲ.
ನೋಡಿ ಅಷ್ಟೇ.
ಇವಾಗ ಏನ್ ಮಾಡ್ಲಿ?
ನೀವು ಒಮ್ಮೆ ಕೈಲಿ ಇರ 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 ಇರ.
Fast fast.
ಹಾಂ ನಡಿ. ಆಯ್ತು ತಗೋ, ಇದೊಂದು ಇದೊಂದು ಹಿಡ್ಕೋ.
ಮಮ್ಮಿ ಅದೊಂದು ಹಿಡ್ಕೊ,
ಈ ಕಡೆ ನಾನು ತಗೋ.
ಏ ಕುಡಿಲಿ
ಎರಡು ಒಂದೇ ಕೈಲಿ ಹಿಡ್ಕೊ.
ಇರ ಇದಕ್ಕಿಂತ ಏನಾಗಲ್ಲ ಬಿಡ, ಏನಾಗಲ್ಲ ಬಿಡ,
ಚಿಂಟು, ಹಂಗೆ ಒಂದ್ ಫಿಶ್ನ ಫ್ರೈ ಮಾಡ್ಕೊಂಡು ತಿನ್ಬಿಡು.
ಏನಾಗಲ್ಲ, ಮುಳುಗ್ಬೇಡ, ಹಂಗೆ ಹಿಡ್ಕೊಳ.
ನನ್ನ ಮಕ್ಕಳಿಗೆ ಸ್ವಿಮ್ಮಿಂಗ್ ಎಲ್ಲ ಬರಲ್ಲ, ಸುಮ್ಮನೆ ನೀರಂದರೆ ಇಷ್ಟಪಡ್ತಾರೆ ಅಷ್ಟೇ. ನನ್ನ ಮಗಳಿಗೆ ಸ್ವಲ್ಪ ಧೈರ್ಯ ಜಾಸ್ತಿ, ಬಟ್ ನನ್ನ ಮಗ ತುಂಬ ಹೆದರ್ತಾನೆ. ಸೊ ಹಾಗಾಗಿ ಎರಡು ಟ್ಯೂಬ್ನ ಬರಬೇಕಾದ್ರೇ ತೊಗೊಂಡು ಬಂದ್ವಿ. ಈ ಥರ ಏನೋ ಕೆಳಗಡೆ ಮುಳುಗಲ್ಲ ಅಂದರೆ ತುಂಬ ಆಳ ಇದೆ ಬಾವಿ, ಜಾಸ್ತಿ ನೀರಿದೆ. ಯಾಕಂದರೆ ಅವರು ತೋಟಕ್ಕೆಲ್ಲ ನೀರು ಬಿಡ್ತಾರೆ ಎವ್ರಿ ಡೇ. ಸೊ ಹಾಗಾಗಿ ಎವ್ರಿ ಡೇ ರೀಫಿಲ್ ಮಾಡ್ತಾ ಇರ್ತಾರೆ, ಚೇಂಜ್ ಮಾಡ್ತಾ ಇರ್ತಾರೆ ವಾಟರು. ಹಾಗೆ ಅದು ಫಸ್ಟ್ ಟೈಮ್ ಅಲ್ವಾ ನನ್ನ ಮಕ್ಕಳು ಆಡ್ತಾ ಇರೋದು, ಸ್ವಲ್ಪ ಭಯ ಇರುತ್ತೆ ಅಂತ ಅಂದ್ಬಿಟ್ಟು ಅವ್ರು ಕೆಳಗಡೆ ಇರ್ತಾರೆ ಅಣ್ಣನೂ ಸತೀಶು, ಬಟ್ ಏನು ಭಯ ಇರುತ್ತೆ ಅಂತ ಅಂದ್ಬಿಟ್ಟು ಇಬ್ಬರಿಗೂ ಬರ್ಬೇಕಾದ್ರೆ ಒಂದು ಹಗ್ಗ ತೊಗೊಂಡು ಬಂದು ಸೊ ಅದನ್ನು ನಾನು ಹಿಡ್ಕೊಂಡು ಕುತ್ಕೊಂಡಿದ್ದೀನಿ. ನನಗೆ ನೀರಂದರೆ ಇಷ್ಟನೇ, ಬಟ್ ಬಾವಿಯಲ್ಲೆಲ್ಲ ಯಾವತ್ತೂ ಇಳ್ದಿಲ್ಲ. ಹಾಗಾಗಿ ನಾನು ಇಳ್ದಿಲ್ಲ, ಮಕ್ಕಳನ್ನ ಚೆನ್ನಾಗಿ ಆಡಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದೀರಿ.
ಇವರೆಲ್ಲ ಇಲ್ಲಿ ಆಟ ಆಡ್ತಾ ಇದಾರೆ. ನಾನು ಇಲ್ಲಿ ಬಿಸಿಲಲ್ಲಿ ಕುತ್ಕೊಂಡು ಚುರು ಚುರು ಅಂತ ಫುಲ್ ಬಿಸಿಲು. ನೀರಲ್ಲಿದ್ರೆ ಅಷ್ಟು ಬಿಸಿಲು ಗೊತ್ತಾಗಲ್ಲ, ಆಚೆ ಕಡೆ ಕುತ್ಕೊಂಡಿರೋರ್ಗೆ ಗೊತ್ತಾಗುತ್ತೆ. ಎಲ್ಲ ಸೆಕೆ ಎಲ್ಲ ಸುತ್ಕೊಂಡು ಬರ್ತಾ ಇದೆ ಮಖ ಎಲ್ಲ. ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆಯಾ ಗೊತ್ತಾ?
ಹ್ಞೂ, ಅವರಿಬ್ರೇ ನೋಡಿ ಎಂಜಾಯ್ ಮಾಡ್ತಾ ಇದ್ದಾರೆ.
ನವೀನ್ ಅಣ್ಣ ಅವ್ರ ವೈಫ್ ಕೂಡ ಕಾಲ್ ಮಾಡಿದ್ರು. ಸೊ ನವೀನ್ ಅಣ್ಣಗೆ ಒಂದು ಸ್ಮಾಲ್ ಗರ್ಲ್ ಬೇಬಿ ಇದೆ. ಸೊ ನನ್ನ ಸೊಸೆನೇ ಅದು. ಇವಾಗ ಅವರು ಬಾಣಂತನಕ್ಕೆ ಅವ್ರ ಅಮ್ಮ ಮನೇಲಿದ್ದಾರೆ. ಸೊ ಹಾಗೆ ಕಾಲ್ ಮಾಡಿದ್ರು, ವಿಡಿಯೋ ಕಾಲ್ ಮಾಡಿದ್ರು. ಪಾಪುಗೆ ಅವ್ರ ಅಪ್ಪನ ತೋರಿಸ್ಕೊಂಡು ಮಾತಾಡ್ತಾ ಇದ್ದೆ. ಇಲ್ಲಿ ಬಿಸಿಲಿಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ. ನಾವು ಬೆಳಿಗ್ಗೆ ಬೇಗ ಬಂದಿರೋದ್ರಿಂದ ಖಾಲಿ ಇತ್ತು. ಸೊ ಹಾಗೆ ನಾವು ಕೂಡ ಆರಾಮಾಗಿ ನಾವು ಮಾತ್ರ ಆಡ್ಕೊಂಡು ಹೋದ್ವಿ. ಹೋಗ್ತಾ ಹೋಗ್ತಾ ಜನ ಜಾಸ್ತಿ ಆಗ್ಬಿಟ್ರು. ಸೊ ನಮ್ಮದು ಹಾಫ್ ಆನ್ ಅವರ್ ಟೈಮ್ ಮುಗ್ದಿತ್ತು. ಸೊ ನೆಕ್ಸ್ಟ್ ವೀಕ್ ಬರೋಣ ಅಂತ ಅಂದ್ಬಿಟ್ಟು ಇವಾಗ ಹೊರಡೋಣ ಅಂತ ಅಂದ್ಬಿಟ್ಟು ಇನ್ನು ಲಾಸ್ಟ್ ಒಂದ್ಸಲ ಜಂಪ್ ಮಾಡ್ಕೊಂಡು ಆಟ ಆಡ್ಕೊಬಿಡ್ಲಿ ಅಂತ ಅಂದ್ಬಿಟ್ಟು ಲಾಸ್ಟ್ ಒಂದ್ಸಲ ಆಟ ಆಡಿಸ್ತಾ ಇದೀವಿ.
ನೋಡು ಮಮ್ಮಿ, ನಂದು ಸೈಡ್ ಚಿಂಟು ಸೈಡ್ ಮಾ ಫಸ್ಟ್ ಟೈಮ್ ದೈ ಹೊಡೆದಿರೋದು.
ಓಕೆ, ನಿಂದು. ಹ್ಞೂ ಆಯ್ತಪ್ಪ, ರೆಡಿ.
ನೋಡು.
ಇದು ಕಣ್ಣಿಗೆ ಹಾಕೊಳ್ಳೋ.
ಎಲ್ಲ ಅಚ್ಚು ನಿಂದು ದಾರ ಹಿಡ್ಕೊಂಡಿಲ್ಲ.
ಹಾಂ, ಬಿಡು ಬಿಡು, ಇದೆ ಬಿಡು.
ಹಾಂ, ರೆಡಿ, 1 2 3 ಗೋ.
ಆ ಕಡೆಯಿಂದ ತೆಗಿತೀನಿ, ಅವಾಗ ಬಿಡ್ರಿ. ಸ್ಲೋ ಸ್ಲೋ ಇಲ್ಲ.
ಹೇಗಿತ್ತು ಮಾ ದೊಡ್ಡದಿಂದ?
ಮಳೆ ಬರೋ ಥರ ಇದೆ.
ಹಾಂ, ಇಲ್ಲಿ ನಾನು ಡೈ ಹೊಡಿತೀನಿ, ಇಲ್ಲ.
ಯಾವ ಕಾರ್ನರಲ್ಲಿ.
ಹೋಗ್ಬೇಡ ಚಿಂಟು, ಇರು.
2, 3, go! ನಂದು ನೋಡು.
1 2 3 ಗೋ. ಹಾಂ,
ಸರಿ, ನಾನು ಒಂದ್ಸಲ ಮಾಡ್ತೀನಿ. ನಡಿ, ಬೇಗ ಹಿಡ್ಕೋ, ಆಗ್ತಿಲ್ಲ.
ಅಲ್ಲ ಇವಾಗ ಸ್ನಾನ ಮಾಡ್ಕೊಂಡು ಬಂದು ಬಾವಿಯಲ್ಲಿ ಬಿದ್ದು ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಮೆಕ್ತಾ ಇದೆ ನನ್ನ ಮಗಳು.
ಏಯ್,
ಸಾಕ ತಿಂದಿದ್ದು ಇದೆಲ್ಲ ನೀನೇ ಖಾಲಿ ಮಾಡಿರ್ತಾನೆ
ಏನ್ ನಗ್ತಾ ಇದ್ದೀನಿ? ಏಯ್, ನಾನ್ ಕ್ಲೀನ್ ಮಾಡಿಲ್ಲ, ನಾನು ಜಾಸ್ತಿ ತಿಂದೇ ಇಲ್ಲ. ಹುಷಾರು.
ಇವನ್ನೆಲ್ಲ. ಚಿಂಟು ನೀನು ಕವರ್ ಎತ್ಕೊಂಡ್ಬಿಟ್ಟಿದ್ಯಾ ಚಿಂಟು?
ನೀರು
ಆ ಕಾಲು ತೊಳಿದಾ?
ನೀರು ನೀರು ಕೊಡು, ನೀರಲ್ಲಿ. ಸರ್ ಊಟ ಮಾಡು.
ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಡ್ಬೇಕು. ಮಧ್ಯಾಹ್ನ ಲಂಚ್ ಎಲ್ಲ ಏನು ಮನೇಲಿ ಮಾಡಿಲ್ಲ, ಇವಾಗ ಹೊರಗಡೆ ಏನಾದ್ರು ತಿನ್ಕೊಂಡು ಹಾಗೆ ಹೋಗೋದು. ಒಳ್ಳೆ One day picnic ಥರ ಇತ್ತು. ನಮ್ಮ ಮನೆಯಿಂದ ಬೇಗ ಒಂದು 10-15 ನಿಮಿಷದಲ್ಲೆಲ್ಲ ಬಂದ್ಬಿಡ್ಬೋದು ಈ ಜಾಗಕ್ಕೆ. ಬಟ್ ನಮ್ಮ ಮನೆ ಹತ್ರ ಸ್ವಲ್ಪ ಸಿಟಿ ಥರ, ಇದು ಸ್ವಲ್ಪ ಹಳ್ಳಿ ಥರ. ಬರ್ತಾ ಬರ್ತಾ ಜನ ಜಾಸ್ತಿ ಆಗೋಗ್ಬಿಟ್ರು, ತುಂಬ ಜನ ಆಗೋಗ್ಬಿಟ್ರು.
ಮೈಯೆಲ್ಲ ಶಾಕ್ ನೀರು.
ಸೊ ನಾವು ಬಂದಾಗ ಖಾಲಿ ಇತ್ತು, ಬೆಳಗ್ಗೆ ಬೇಗ ಬಂದಿರೋದಕ್ಕೋಸ್ಕರ ಇವಾಗ ಬೇಗ ಮುಗಿಸ್ಕೊಂಡು ಇವಾಗ ಲಂಚ್ ಮಾಡೋಕ್ಕೆ ಹೋಗೋದು. ಅಣ್ಣ ಅವ್ರ ಮನೆ ಹತ್ರ ಡ್ರಾಪ್ ಮಾಡಿ ಅಲ್ಲಿಂದ ನಾವು ಮನೆಗೆ ಹೋಗೋದು. ಹೋಗಿ ಹೋಗಿ ಲಿಚ್ಚಿ ಫ್ಲೇವರೇ ತಗೊಳ್ಳೋದು ಯಾವಾಗ್ಲೂ, ನನ್ಗೆ ಇಷ್ಟನೇ ಆಗಲ್ಲ.
ಸೂಪರ್ ಆಗೈತೆ,
ತಗೊಂಬರೋದೆಲ್ಲ ಲಿಚ್ಚಿ ಫ್ಲೇವರೇ, ಯಾರು ಕುಡಿತಾರೆ?
ಲೈಟ್ ಫ್ಲೇವರ್.
ಈಗ ಮುಗಿಸ್ಕೊಂಡು ಲಂಚ್ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ಐಶ್ವರ್ಯ ದೊನ್ನೆ ಬಿರಿಯಾನಿ ಅಂತ ಇದೆ ನಮ್ಮ ಮನೆ ಹತ್ರ. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ ಅಲ್ಲಿ ತಲೆ ಮಾಂಸ, ಮುದ್ದೆ, ಬಿರಿಯಾನಿ ಎಲ್ಲ. ಸೊ ಹಾಗೆ ಹೋಗಿ ಲಂಚ್ ಮಾಡ್ಕೊಂಡು ಬರೋಣ ಅಂತ. ಬೆಳಗ್ಗೆ ಕೂಡ ಹೊರಗಡೆಯಿಂದನೇ ತರಿಸ್ಕೊಂಡಿದ್ದು. ಹಾಗೆ ಇವಾಗ ಮಧ್ಯಾಹ್ನ ಲಂಚ್ ಕೂಡ ನಾವು ಹೊರಗಡೆನೇ ಮಾಡೋಣ, ಇನ್ನು ಟೈಮ್ ಬೇರೆ 2 ಗಂಟೆ ಮೇಲೆ ಆಗೋಗಿದೆ. ಸೊ ಹಾಗಾಗಿ ಇಲ್ಲೇ ಊಟ ಮಾಡ್ಕೊಂಡು ಹೋಗ್ಬಿಡೋಣ, ಇನ್ನು ಮನೆಗೆ ಹೋಗಿ ಊಟ ಮಾಡೋದು ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೋಟೆಲ್ಗೆ ಬಂದಿದ್ದೀವಿ.
ಚಿಕನ್ ಚಿಕನ್ ಹಾಂ ರೈಸ್.
ಇವತ್ತಿನ ದಿನ ಅಂತೂ ತುಂಬಾ ಚೆನ್ನಾಗೋಯ್ತು. ಎಷ್ಟು ಬೇಗ ಟೈಮ್ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಮಧ್ಯಾಹ್ನ ಲಂಚ್ ಕೂಡ ಹೊರಗಡೆನೇ ಆಯಿತು. ಹಾಗೆ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗಾಯಿತು, ಹಸ್ಬೆಂಡ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗಾಯಿತು. ಇನ್ನು ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ. ವೀಕ್ ಡೇಸಲ್ಲಂತೂ ರಜಾನೇ ಸಿಗಲ್ಲ. ಇನ್ನು ವೀಕೆಂಡಲ್ಲಿ ನನ್ನ ಹಸ್ಬೆಂಡ್ ತುಂಬಾ ಬ್ಯುಸಿಯಾಗಿರ್ತಾರೆ. ಸೊ ಹಾಗಾಗಿ ಇವತ್ತು ಟೈಮ್ ಸ್ಪೆಂಡ್ ಮಾಡ್ತಾ ಇರೋದು, ಈ ಸಮ್ಮರ್ ಹಾಲಿಡೇಸನ್ನು ಈ ಥರ ಸ್ವಿಮ್ಮಿಂಗಲ್ಲೆಲ್ಲ ಕಳೀತಾ ಇರೋದು ತುಂಬಾ ಚೆನ್ನಾಗಿತ್ತು. ಸೊ ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಬಿರಿಯಾನಿ ರೈಸ್ ತಗೊಂಡೆ, ಹಾಗೆ ಕಬಾಬ್ ತಗೊಂಡೆ. ನಮ್ಮ ಮನೆಯವರು ಯೂಶಲಿ ಯಾವಾಗಲೂ ಹೊರಗಡೆಗೆ ಹೋದರೆ ಮುದ್ದೆ ಮತ್ತು ತಲೆ ಮಾಂಸ ತಗೊಳ್ತಾರೆ. ನನ್ನ ಮಗನೂ ಅಷ್ಟೇ, ಮುದ್ದೆ ಅವನಿಗೆ ಬೇಕೇ ಬೇಕು. ಹಾಗೆ ಈ ಐಶ್ವರ್ಯ ಬಿರಿಯಾನಿಯಲ್ಲಿ ಫೇಮಸ್ ಅಂತ ಅಂದರೆ ಐಸ್ ಕ್ರೀಮ್ಸು ತುಂಬಾ ಚೆನ್ನಾಗಿರುತ್ತೆ. ತುಂಬ ಕ್ರೀಮಿಯಾಗಿ ರಿಯಲ್ ಫ್ರೂಟ್ಸಿಂದ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಾನು ಇಲ್ಲಿ ಬಂದಾಗೆಲ್ಲ ನಾನು ಪಾರ್ಸಲ್ ತೊಗೊಂಡೋಗ್ತೀನಿ, ತುಂಬಾ ಇಷ್ಟ ನನಗೆ. ಆರ್ಟಿಫಿಷಿಯಲ್ ಕಲರ್ಸ್ ಎಲ್ಲ ಏನೂ ಹಾಕಲ್ಲ, ನ್ಯಾಚುರಲ್ ಫ್ರೂಟ್ಸಿಂದ ಮಾಡೋ ಅಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗೆ ನಾವಿವಾಗ ಲಂಚ್ ಎಲ್ಲ ಮುಗಿಸ್ಕೊಂಡು ಐಸ್ ಕ್ರೀಮ್ ಎಲ್ಲ ಪಾರ್ಸಲ್ ತಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನನಗೊಂದು ಸ್ವಲ್ಪ ದುಡ್ಡು ಬೇಕಿತ್ತು, ಕ್ಯಾಶ್ ಬೇಕಿತ್ತು. ಹಾಗೆ ನಮ್ಮ ಮನೆಯವರು ಡ್ರಾ ಮಾಡ್ಕೊಂಬಂದು ಕೊಟ್ಟರು. ಸೊ ಅದನ್ನು ಡ್ರಾ ಮಾಡಿಕೊಂಡು ಇವತ್ತಿನ ಹೊರಗಡೆ ಕೆಲಸನ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಹಾಗೆ ನಿಮ್ಗೆ ಏನಾದರೂ ಇಷ್ಟ ಆಯಿತು ಈ ವಿಡಿಯೋ ಅಂತ ಅಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ. ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.